ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕೈ ಮುಗಿದು ಕೇಳ್ಕೊಳ್ತೀವಿ ನಿಮ್ಮಲ್ಲಿ, ಕೈ ಮುಗಿದು ಕೇಳ್ಕೊಳ್ತೀವಿ, ಬೇಡಿ ಬೇಡಿ. ನೀವು ಪ್ರತ್ಯೇಕ ಸಭೆಗಳನ್ನು ಮಾಡೋದು, ಮತ್ತೇನೋ ಸ್ಟೇಟ್ಮೆಂಟ್ ಕೊಡೋದು, ಮತ್ತೇನೋ ಮಾಡೋದು, ಏನೋ ಮಾಡಬೇಡಿ. ಈಗ ಒಂದು ಏನೋ ಒಂದು ಲೆವೆಲ್ಲಿಗೆ ಬರ್ತಾ ಇದೆ, ಈ ಲೆವೆಲ್ಲಿಗೆ ಬರ್ತಾ ಇದೆ, ಪ್ರಕ್ರಿಯೆಗಳು ಪೂರ್ಣಗೊಂಡಿದೆ, ಕುರುಬರು ಒಳಗಡೆ ಬರ್ತಾರೆ ಅಂತ ಗೊತ್ತಿದ್ದೇ ಉಗ್ರಪ್ಪನವ್ರು ವೇದಿಕೆ ಮೇಲೆ ಮಾತಾಡಿದ್ದು, ಗೊತ್ತಿದ್ದೇ ತಹಸೀಲ್ದಾರ್ಗೆ DCಗಳಿಗೆ ಮನವಿ ಕೊಟ್ಟಿದ್ದು, ಅರ್ಥ ಮಾಡ್ಕೊಳ್ಳಿ, ಗೊತ್ತಿದ್ದೇ ಒಳಗಡೆ ಬರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳ್ಬಿಟ್ಟೆ ಮಾಡ್ತಾ ಇರ್ಬೋದು. ಇದನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ? ಇದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ನೀವು ಏನೇ ಮಾಡಬೇಕಾದ್ರೂ ಒಂದು ಜವಾಬ್ದಾರಿಯುತವಾದಂತಹ ಗುರುಪೀಠ ಇದ್ದಾರೆ, ಅದು ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಅದರ ಜವಾಬ್ದಾರಿ ತಗೊಂಡಿದ್ದಾರೆ. ಕಾಲ ಕಾಲಕ್ಕೆ ಸಮಯಕ್ಕೆ ತಕ್ಕ ಹಾಗೆ ಕೊಡ್ತಾ ಇದ್ದಾರೆ. ದಾರಿ ತಪ್ಪಿಸುವಂಥ ಕೆಲಸ ಬೇಡ, ದಾರಿ ತಪ್ಪಿಸುವಂಥ ಕೆಲಸ ಬೇಡ. ನಾವು ನಿಜಕ್ಕೂ ಬಹಳ ಬೇಸರ ಆಗ್ತಾ ಇದೆ. ಈ 10 ವರ್ಷಗಳಲ್ಲಿ ನಾವು ಪಟ್ಟಂತಹ ಕಷ್ಟ ಇದೆಯಲ್ಲ, ಅದು ನಮಗೆ ಮಾತ್ರ ಗೊತ್ತು. ಆ ಮಾಹಿತಿಗಳು, ಆ ದಾಖಲೆಗಳು ಹೋಗಿ ಕೈಕಾಲಿಡಿದು ಎಷ್ಟು ಎಷ್ಟು ಪ್ರಕ್ರಿಯೆಗಳಾಗಿದ್ದಾವೆ ಗೊತ್ತಾ? ಎಷ್ಟು ಪ್ರಕ್ರಿಯೆಗಳು ಎಲ್ಲವೂ ಸಹ ಯಾವುದೋ ಒಂದು ವಿಚಾರಕ್ಕೆ ನೋಡ್ರಿ, ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಾ ಇದ್ವಿ, ಯಾರಿಗೂ ಗೊತ್ತಿಲ್ಲದಿರೋ ರೀತಿ ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಾ ಇದ್ವಿ. ಮೂರನೇ ಬಾರಿಗೂ ಎಲ್ಲಿ ನಾವು ST ಮೀಸಲಾತಿ ಕಳ್ಕೊಂಡ್ಬಿಡ್ತೀವೋ ಅಂತ ಆತಂಕ ಸ್ಟಾರ್ಟ್ ಆಗಿದೆ ರೀ, ಬೇಜಾರಾಗ್ತಾ ಇದೆ. ನಾವು ಯಾರೂ ಸಹ ವೈಯಕ್ತಿಕ ಪ್ರತಿಷ್ಠೆಗಾಗಿ ಮಾತನಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ವೈಯಕ್ತಿಕ ಪ್ರತಿಷ್ಠೆಗಾಗಿ ಯಾರೂ ಮಾತಾಡ್ತಾ ಇಲ್ಲ. ಸಮುದಾಯಕ್ಕೆ, ಸಮುದಾಯದ ಭವಿಷ್ಯ ಮತ್ತು ಕುರುಬರ ಜೀವ ಮತ್ತು ಜೀವನಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. 86ರಲ್ಲಿ ಏನಾಯಿತು, 91ರಲ್ಲಿ ಏನಾಯಿತು ಅಂತ ನಿರಂತರವಾಗಿ ಹೇಳ್ತಾ ಇದ್ದೇವೆ, ನಿರಂತರವಾಗಿ ಹೇಳ್ತಾ ಇದ್ದೇವೆ. ನಮ್ಮ ಸಮುದಾಯದ ನಾಯಕರಿಂದಲೇ ನಮ್ಮ ಕುರುಬ ಸಮುದಾಯದ ST ಮೀಸಲಾತಿಯನ್ನು 86ರಲ್ಲಿ ಕಳ್ಕೊಂಡಿದ್ದೀವಿ. 91ರಲ್ಲಿ ಉಗ್ರಪ್ಪ ಹೇಳಿದ್ದು ಸತ್ಯ, ಸಿದ್ದರಾಮಯ್ಯ ಹೇಳಿದ್ದು ಸತ್ಯ. ಅವತ್ತು ಬೇಡ ಅಂತೇಳಿ ವಾಪಸ್ ಕೊಟ್ಟವರು ನಮ್ಮವರೇ, ಬೇಡ ಅಂತ ಬಂದವರು. ಮೊನ್ನೆ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿದಾಗ ಒಬ್ರು ಕೆಳಗಡೆ ಕಮೆಂಟ್ ಮಾಡ್ತಾರೆ, ನಮ್ಮ ಸಮಾಜದ ಹಿರಿಯ ಮುಖಂಡರು ಮುಕ್ಕಡಪ್ಪನವರು ನಮ್ಗೆ ST ಬೇಡ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ರು ಅಂತೇಳಿ ಅವ್ರು ಕಮೆಂಟಲ್ಲಿ ಹಾಕ್ತಾರೆ. ನಮಗೂ ಮಾಹಿತಿ ಇತ್ತು, ಬಟ್ ಅವರು ಒಂದು ಕಮೆಂಟಲ್ಲಿ ಹಾಕ್ತಾರೆ. ಅವತ್ತು ಹೇಳಿಬಿಟ್ಟು ಕೈಗೆ ಬಂದದ್ದನ್ನು ಬಿಟ್ಟುಬಿಟ್ಟು ಇವತ್ತು ವೇದಿಕೆಯ ಮೇಲೆ ಸಿದ್ದರಾಮಯ್ಯನವ್ರು ಹೇಳ್ಬಿಟ್ರು, ಉಗ್ರಪ್ಪನವ್ರು ಹೇಳ್ಬಿಟ್ರು ಅಂತ ದಿಢೀರಂತ ಎದ್ದು ಕುತ್ಕೊಂಡ್ಬಿಟ್ರೆ ಹೋರಾಟ ಮಾಡ್ತಾ ಇದ್ದಾರಲ್ರಿ. 2015 ನವೆಂಬರ್ 15ರಿಂದ ಗುರುಗಳು ಮತ್ತು ರುದ್ರಣ್ಣ ಗುಲ್ಗೋಳಿಯವರು ಹೋರಾಟ ಮಾಡ್ತಾ ಇದ್ದಾರಲ್ರಿ. ದಾಖಲೆಗಳೆಲ್ಲ ಸಂಗ್ರಹಣ ಮಾಡಿಕೊಂಡು ಇಂಚಿಂಚು ಮಾಹಿತಿಗಳು ತಗೊಂಡು 3 ಸರ್ಕಾರಗಳು, ಸಿದ್ದರಾಮಯ್ಯನವರ ಸರ್ಕಾರ, ಸಮ್ಮಿಶ್ರ ಸರ್ಕಾರ, BJP ಸರ್ಕಾರ, ಈ ಸರ್ಕಾರ, 4 ಸರ್ಕಾರಗಳಿಗೆ ಬೆನ್ನತ್ತಿ ಮಾಹಿತಿ ಕೊಟ್ಟು ಮನವಿ ಮಾಡಿ, ಏನು ಒತ್ತಾಯ ಮಾಡಿ ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರಲ್ಲ.
ಜಗದ್ಗುರುಗಳು ಜವಾಬ್ದಾರಿ ತಗೊಂಡಿದ್ದಾರೆ, ಅವ್ರ ಮಠದಿಂದ ಪ್ರಕಟಣೆ ಹೊರಡಿಸಿದ್ದಾರೆ ಅಂತಂದ್ರೂ ನಿಮಗೆ ಕೊನೆ ಪಕ್ಷ ಜಗದ್ಗುರುಗಳು ಮಾಡ್ತಾ ಇದ್ದಾರೆ, ಸಮುದಾಯದ ವಿಚಾರ ಇದು, ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ವಾ? ದಿಢೀರಂತ ಎದ್ದೇಳ್ತೀರಿ, ಪ್ರೆಸ್ ಮೀಟ್ ಮಾಡ್ತೀರಿ, ಮತ್ತೇನೋ ಬಿಜಾಪುರದಲ್ಲೇನೋ ಒಂದು ಸಭೆ ಕರೆದಾರಂತೆ, ಇಲ್ಲೆಲ್ಲ ವಿಧಾನಸಭೆ ಇದು ಶಾಸಕರ ಭವನದಲ್ಲಿ ಸಭೆ ಕರೀತಾರಂತೆ. ಏನಿದು ಸ್ವಾಮಿ? ನಾವು ನಿಮ್ಮನ್ನ ಯಾರೂ ದ್ವೇಷ ಮಾಡ್ತಿಲ್ಲ, ನಿಮ್ಮ ಮೇಲೆ ಯಾವ ಸಿಟ್ಟು ಇಲ್ಲ ನಮಗೆ. ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ನೀವೆಲ್ಲ ಅಣ್ಣ ತಮ್ಮಂದ್ರೆ. ST ಮೀಸಲಾತಿ ವಿಸ್ತಾರ ಆದರೆ ಎಲ್ಲರಿಗೂ ಸೇರುತ್ತೆ, ಅರ್ಥ ಮಾಡ್ಕೊಳ್ಳಿ. 10 ವರ್ಷಗಳಿಂದ, 2015 ನವೆಂಬರ್ 10 ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಸಮಾವೇಶಗಳನ್ನು ಮಾಡಿದ್ದೇವೆ, ಧರಣಿಗಳನ್ನು ಮಾಡಿದ್ದೇವೆ, ಸರ್ಕಾರಗಳ ಜೊತೆ ಅಧಿಕೃತವಾದಂತಹ ಮೀಟಿಂಗ್ಗಳಾಗಿದ್ದಾವೆ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದ್ದಾವೆ, ಅರ್ಥ ಮಾಡ್ಕೊಳ್ಳಿ. ಯಾತಕ್ಕೋಸ್ಕರವಾಗಿ ಈ ರೀತಿ ವೈಯಕ್ತಿಕವಾಗಿ ತಗೊಂಡು ಹೋಗ್ತಾ ಇದ್ದೀರಿ? ಮಾತಾಡದೆ ಇದ್ದರೆ ಸಮುದಾಯ ಆಗ 86ರಲ್ಲಿ ಮಾತನಾಡದೆ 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 ಕಳ್ಕೊಂಡ್ಬಿಟ್ವಿ ಕುರುಬರು, 91ರಲ್ಲಿ ಕಳ್ಕೊಂಡ್ವಿ. ಈಗಲೂ ಮಾತಾಡದೆ ಹೋದ್ರೆ, ಈಗಲೂ ನಾವು ನಿಮಗೆ ಮನವರಿಕೆ ಮಾಡ್ಕೊಡ್ತಾ ಹೋದ್ರೆ, ಈಗಲೂ ಏನೋ ಒಂದು ಆಗಿ ಏನೋ ಒಂದು ಹೇಳಿಕೆಗಳನ್ನ ಕೊಟ್ಟು ನೋಡಿ, ಇತ್ತೀಚೆಗೆ ಏನು ಉಗ್ರಪ್ಪನವ್ರು ಮಾತಾಡ್ಬಿಟ್ರು, ಉಗ್ರಪ್ಪನವ್ರು ಮಾತಾಡ್ಬಿಟ್ರು ಅಂತೇಳಿ ಏನೆಲ್ಲ ವಿರೋಧ ವ್ಯಕ್ತಪಡಿಸ್ ರೀ. ಒಂದು ಹೋಗಿ ಒಂದಾಯ್ತು ಅಂತಂದ್ರೆ ಸಮಸ್ಯೆ ಆಗ್ಬಿಡುತ್ತೆ ರೀ. ಒಂದು ಮಾತು ಹೆಚ್ಚು ಕಡಿಮೆ ಆದ್ರೆ ಸಮಸ್ಯೆ ಆಗ್ಬಿಡುತ್ತೆ, ಒಂದೇ ಒಂದು ಹೇಳಿಕೆಗಳು ಕೊಟ್ಟರೆ ಸಮಸ್ಯೆ ಆಗ್ಬಿಡುತ್ತೆ. ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೇಕ್ರಿ. ನಿಜಕ್ಕೂ ಜಗದ್ಗುರುಗಳು ಬಹಳ ಬೇಸರ ಕೊಂಡಿದ್ದಾರೆ, ಬಹಳ ಬೇಸರ ಆಗ್ತಾ ಇದೆ ಅವ್ರಿಗೆ. ರುದ್ರಣ್ಣವ್ರು ಬೇಸರಾಗಿ ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ, ಬಹಳ ಬೇಸರ ಆಗಿದೆ. ಈ ಒಂದು ವಾರದಿಂದ ಯಾವ ರೀತಿ ಚಟುವಟಿಕೆಗಳು ನಡೀತಾ ಇದ್ದಾವೆ, ಎಷ್ಟು ಇದಾಗ್ತಾ ಇದೆ, ಯಾತಕ್ ಬೇಕು, ಕುರುಬರಿಗೆ ಆಗಿದೆ ಅನ್ಯಾಯ ಆಗಿದೆ ಅಂತೇಳಿ ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಆಗ್ತಾ ಇದೆ. ನಮ್ಮ ಸಮುದಾಯದಲ್ಲಿ ಕೆಲವರು ಇದ್ದಕ್ಕಿದ್ದಂಗೆ ಎದ್ದುಬಿಟ್ಟು ಏನೆಲ್ಲ ಮಾಡ್ತಾ ಇದ್ದೀರಲ್ಲ, ಯಾತಕ್ಕೆ ಸ್ವಾಮಿ? ಇದು ವೈಯಕ್ತಿಕ ವಿಚಾರ ಅಲ್ಲ, ವೈಯಕ್ತಿಕ ಪ್ರತಿಷ್ಠೆಗಳಲ್ಲ ಇದು. ಇಲ್ಲಿ ಯಾರಿಗೂ ಕ್ರೆಡಿಟ್ ಬಗ್ಗೆ ಕೇಳ್ತಾ ಇಲ್ಲ. ಜೀವನ ರೀ, ಕುರುಬರ ಜೀವನ, ಆ ಕುರಿಗಾರರ ಸಂಕಷ್ಟ, ಕುರುಬರ ಮೇಲೆ ಆಗ್ತಾ ಇರುವಂಥ ಅಟ್ರಾಸಿಟಿ ದೌರ್ಜನ್ಯ, ಶಿಕ್ಷಣ, ಉದ್ಯೋಗ, ರಾಜಕೀಯ ಎಲ್ಲದಕ್ಕೂ ಸಹ ಈ ಒಂದು ದಾರಿ ಆಗುತ್ತೆ. ದಯಮಾಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕೈ ಮುಗಿದು ಕೇಳ್ಕೊಳ್ತೀವಿ ನಿಮ್ಮಲ್ಲಿ, ಕೈ ಮುಗಿದು ಕೇಳ್ಕೊಳ್ತೀವಿ, ಬೇಡಿ ಬೇಡಿ. ನೀವು ಪ್ರತ್ಯೇಕ ಸಭೆಗಳನ್ನು ಮಾಡೋದು, ಮತ್ತೇನೋ ಸ್ಟೇಟ್ಮೆಂಟ್ ಕೊಡೋದು, ಮತ್ತೇನೋ ಮಾಡೋದು, ಏನೋ ಮಾಡಬೇಡಿ. ಈಗ ಒಂದು ಏನೋ ಒಂದು ಲೆವೆಲ್ಲಿಗೆ ಬರ್ತಾ ಇದೆ, ಈ ಲೆವೆಲ್ಲಿಗೆ ಬರ್ತಾ ಇದೆ, ಪ್ರಕ್ರಿಯೆಗಳು ಪೂರ್ಣಗೊಂಡಿದೆ, ಕುರುಬರು ಒಳಗಡೆ ಬರ್ತಾರೆ ಅಂತ ಗೊತ್ತಿದ್ದೇ ಉಗ್ರಪ್ಪನವ್ರು ವೇದಿಕೆ ಮೇಲೆ ಮಾತಾಡಿದ್ದು, ಗೊತ್ತಿದ್ದೇ ತಹಸೀಲ್ದಾರ್ಗೆ DCಗಳಿಗೆ ಮನವಿ ಕೊಟ್ಟಿದ್ದು, ಅರ್ಥ ಮಾಡ್ಕೊಳ್ಳಿ, ಗೊತ್ತಿದ್ದೇ ಒಳಗಡೆ ಬರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳ್ಬಿಟ್ಟೆ ಮಾಡ್ತಾ ಇರ್ಬೋದು. ಇದನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ? ಇದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ?
ನೀವು ಏನೇ ಮಾಡಬೇಕಾದ್ರೂ ಒಂದು ಜವಾಬ್ದಾರಿಯುತವಾದಂತಹ ಗುರುಪೀಠ ಇದ್ದಾರೆ, ಅದು ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಅದರ ಜವಾಬ್ದಾರಿ ತಗೊಂಡಿದ್ದಾರೆ. ಕಾಲ ಕಾಲಕ್ಕೆ ಸಮಯಕ್ಕೆ ತಕ್ಕ ಹಾಗೆ ಕೊಡ್ತಾ ಇದ್ದಾರೆ. ದಾರಿ ತಪ್ಪಿಸುವಂಥ ಕೆಲಸ ಬೇಡ, ದಾರಿ ತಪ್ಪಿಸುವಂಥ ಕೆಲಸ ಬೇಡ. ನಾವು ನಿಜಕ್ಕೂ ಬಹಳ ಬೇಸರ ಆಗ್ತಾ ಇದೆ. ಈ 10 ವರ್ಷಗಳಲ್ಲಿ ನಾವು ಪಟ್ಟಂತಹ ಕಷ್ಟ ಇದೆಯಲ್ಲ, ಅದು ನಮಗೆ ಮಾತ್ರ ಗೊತ್ತು. ಆ ಮಾಹಿತಿಗಳು, ಆ ದಾಖಲೆಗಳು ಹೋಗಿ ಕೈಕಾಲು ಹಿಡಿದು ಎಷ್ಟು ಎಷ್ಟು ಪ್ರಕ್ರಿಯೆಗಳಾಗಿದ್ದಾವೆ ಗೊತ್ತಾ? ಎಷ್ಟು ಪ್ರಕ್ರಿಯೆಗಳು ಎಲ್ಲವೂ ಸಹ ಯಾವುದೋ ಒಂದು ವಿಚಾರಕ್ಕೆ ನೋಡ್ರಿ, ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಾ ಇದ್ವಿ. ಯಾರಿಗೂ ಗೊತ್ತಿಲ್ಲದಿರೋ ರೀತಿ ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಾ ಇದ್ವಿ. ನವೆಂಬರ್ 6, ಸೆಪ್ಟೆಂಬರ್ ನವೆಂಬರ್ 6, 2006 16ರ ನಂತರ ಯಾರಿಗೂ ಗೊತ್ತೇ ಇರಲಿಲ್ಲ ನಾವು ಮಾಡ್ತಾ ಇದ್ದಿದ್ದು. ಅಷ್ಟು ಗುಪ್ತಗಾಮಿನಿಯಾಗಿ ಮಾಡ್ತಾ ಇದ್ವಿ. ದಿಢೀರಂತ ಏನು ಬೆಂಗಳೂರು ಇನ್ಫೆಂಟ್ರಿ ರೋಡಲ್ಲಿ ಒಂದು IAS ಸಭಾಭವನದಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ದಿಢೀರಂತ ಎದ್ದು 4 ತಿಂಗಳು ಬಂದು 4 ತಿಂಗಳು ಬಂದು ಕೋಟ್ಯಾಂತರ ರೂಪಾಯಿ ಹಣ, ಕೋಟ್ಯಾಂತರ ರೂಪಾಯಿ ಕುರುಬರ ಹಣ, ಕುರುಬರನ್ನು ಸೇರಿಸಿ ಏನೋ ಒಂದು ಮಾಡಿ ಫೆಬ್ರವರಿ 7ನೇ ತಾರೀಕಿಗೆ ಕಣ್ಮರೆ ಆಗೋಗ್ಬಿಟ್ಟು, ಫೆಬ್ರವರಿ 7, 2021ಕ್ಕೆ ಕಣ್ಮರೆ ಆಗಿ ದಿಢೀರಂತ 2025ಕ್ಕೆ ಬಂದ್ಬಿಟ್ಟು ದಿಢೀರಂತ ವೇದಿಕೆ ಮೇಲೆ ನಮಗೊಂದು ಬೂಸ್ಟರ್ ಸಿಕ್ತು ಅಂತೇಳಿ ಮಾತನಾಡಲಿಕ್ಕೆ ಹೋಗ್ತಾ ಇದ್ದೀರಲ್ಲ. ನಿಮ್ಗೇನಾದರೂ ಸಮುದಾಯಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು, ಬಡ ಕುರುಬರಿಗೆ, ಅಮಾಯಕ ಕುರುಬರಿಗೆ, ಕುರುಬರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಗಳು ತಡಿಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು ಅಂದರೆ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೇವೆ, ಕೈ ಮುಗಿದು ಕೇಳ್ಕೊಳ್ತೇವೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾರೂ ದ್ವೇಷಿಗಳಲ್ಲ, ಯಾರೂ ಸಹ ನಮ್ಮ ವಿರೋಧಿಗಳಲ್ಲ, ಎಲ್ಲರೂ ನಾವು ಅಣ್ಣ ತಮ್ಮಂದ್ರೆ, ನಾವೆಲ್ಲರೂ ಅಣ್ಣ ತಮ್ಮಂದರೆ. ಆವತ್ತು ಆಗಿದ್ದಂತಹ ತಪ್ಪು ಇವತ್ತು ಆಗೋದು ಬೇಡ. ಮೂರನೇ ಬಾರಿಗೆ ಮನೆ ಬಾಗಿಲಿಗೆ ಬರುವಂಥದ್ದನ್ನ ಸ್ವಾಗತ ಮಾಡ್ಕೊಳ್ಳಿ. ಜಗದ್ಗುರುಗಳು ಮಾಡ್ತಾ ಇದ್ದಾರೆ, ಪೂರಕವಾಗಿ ಬಹಳಷ್ಟು ಕಾಣದ ಕೈಗಳು ಕೈ ಜೋಡಿಸ್ತಾ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ. ಎಲ್ಲವನ್ನು ಹೇಳೋದಕ್ಕೆ ಆಗಲ್ಲ, ಎಲ್ಲವನ್ನು ಹೇಳೋದಕ್ಕಾಗಲ್ಲ. ದಾರಿ ತಪ್ಪಿಸ್ಲಿಕ್ಕೆ ಹೋಗ್ಬೇಡಿ, ಮತ್ತೇನೋ ಮಾಡಿ. ಈಗ ಹೋರಾಟ ಮಾಡುವಂತಹ ಇದು ಅವಶ್ಯಕತೆ ಇಲ್ಲ. ಹೋರಾಟಗಳೆಲ್ಲ ಮುಗಿದು ಹೋಗಿದೆ. ಹೋರಾಟ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬರ್ತದೆ. ಬಂದಾಗ ಮಠದ ಕಡೆಯಿಂದಲೇ ಕರೆ ಬರುತ್ತೆ, ಶ್ರೀ ಕನಕ ಟಿವಿನಲ್ಲೇ ಕರೆ ಕೊಡ್ತೇವೆ. ಈಗ ನಾವು ಹೋರಾಟಗಳು ಮಾಡಿಕೊಂಡು ಮತ್ತೇನೋ ಸ್ಟೇಟ್ಮೆಂಟ್ ಕೊಟ್ಕೊಂಡು ಮತ್ತೆ ಯಾರನ್ನೋ ನಿಂದಿಸ್ಕೊಂಡು ಯಾರ ವಿರುದ್ಧ ಹೋರಾಟ ಮಾಡಬೇಕು? ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀರಾ? ರಾಜ್ಯ ಸರ್ಕಾರದ ಪಾತ್ರವೇ ಇಲ್ಲ ಇಲ್ಲಿ. ಇವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್, ಟೆಕ್ನಿಕಲಲ್ಲಿ ಪ್ರಾಬ್ಲಮ್ಗಳು ಇರ್ತವೆ, ಅವನ್ನೆಲ್ಲ ಸರಿ ಮಾಡ್ಕೊಂಡು ಏನೇನು ಮಾಡ್ಬೇಕು ಅವೆಲ್ಲ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಕ್ಕೂ ಪಾತ್ರವೇ ಇಲ್ಲ ಇಲ್ಲಿ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀರಾ? ನಮಗೆ ST ಮೀಸಲಾತಿ ಕೊಡಬೇಕು ಶಿಫಾರಸ್ ಮಾಡಿರೋದು BJP ಪಕ್ಷದ ಬಸವರಾಜ ಬೊಮ್ಮಾಯಿ ಅವರು. ಇವತ್ತು ನಮಗೆ ಕೇಂದ್ರದಲ್ಲಿ ST ಮೀಸಲಾತಿ ಕೊಡಬೇಕು ಅಂತಂದ್ರೆ ಕೇಂದ್ರದಲ್ಲಿರುವಂಥ ಭಾರತೀಯ ಜನತಾ ಪಕ್ಷ ಅವರ ಜೊತೆ ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಗುರುಗಳು ಕುತ್ಕೊಂಡು ಚರ್ಚೆ ಮಾಡಿ. ಇವಾಗ ನಮಗಿರೋದು ಒಂದೇ, ನಮ್ಮಲ್ಲಿ ಯಾರಾದರೂ ರಾಜಕೀಯ ಶಕ್ತಿಗಳಿದಾವ? ರಾಜಕೀಯ ಶಕ್ತಿಗಳಿದಾವೇನ್ರಿ?
ಇವತ್ತು ಏನೋ ಬಿಜಾಪುರದಲ್ಲಿ ಏನೋ ಒಂದು ಮೀಟಿಂಗ್ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಈಗ ಮಾಡ್ತಾರೆ. ಯಾರು ಮಾಡ್ತಾ ಇದ್ದಾರೆ? ಯಾಕೆ ಬೇಕು? ಜಗದ್ಗುರುಗಳು ಇದ್ದಾರಲ್ಲ, ಜಗದ್ಗುರುಗಳಿದ್ಮೇಲೆ ಮುಗೀತಲ್ರಿ. ಹೇಳ್ತಾ ಇದ್ದೀವಲ್ಲ ನಾವು, ಪದೇ ಪದೇ ಹೇಳ್ತಾ ಇದ್ದೀವಲ್ಲ ನಾವು. ನಿಜಕ್ಕೂ ಬಹಳ ಬೇಸರ ಆಗ್ತಾ ಇದೆ ಒಂದು ವಾರದಿಂದ. ನಮಗೆ ಯಾಕೆ ಅಂತ ಬಿಟ್ಟು ಬಿಡೋಣ ಅಂತಂದ್ರೆ ಈ ಲೆವೆಲ್ವರೆಗೂ ತೆಗೆದುಕೊಂಡು ಹೋಗಿದ್ದೀವಿ, ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದೀವಿ. ನಿಜಕ್ಕೂ ಬಹಳ ಬೇಸರ ಆಗಿದ್ದಾರೆ ಜಗದ್ಗುರುಗಳು, ಒಂದು ವಾರದಿಂದ ಬೇಸರ ಆಗಿದ್ದಾರೆ. ಮಠದ ಪ್ರಕಟಣೆ ಆದ ನಂತರ ಬೆಳವಣಿಗೆಗಳು ನಡೆಯುತ್ತವೆ ಅಂತಂದಾಗ ಅವ್ರಿಗೂ ಬೇಜಾರಾಗಿದೆ. ಪಾಪ ನಿನ್ನೆ ರುದ್ರಣ್ಣ ಗುಳ್ಗುಳಿ ಅವರು ನೋಡಿ, ನಿನ್ನೆ ಅನಿವಾರ್ಯವಾಗಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಇದು ಸಮಸ್ಯೆ, ನಮ್ಮ ಕುರುಬರ ಸಮಸ್ಯೆ ಹೇಗಿದೆ ಅಂತಂದ್ರೆ, ಅದೇನೋ ಮಾಡಬೇಕು, ಮಾಹಿತಿ ತಿಳ್ಕೊಳ್ಳಿ, ಏನಾಗಿದೆ ತಿಳ್ಕೊಳ್ಳಿ, ಪರಿಸ್ಥಿತಿಗಳು, ಕುರುಬರ ಪರಿಸ್ಥಿತಿಯ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಈ ಕಾರಣಕ್ಕೋಸ್ಕರವಾಗಿ ದಾಖಲೆಗಳನ್ನು ನಾವು ನಿಮ್ಮ ಕನಕ ಟಿವಿಯ ಮುಂದೆಗಳನ್ನು ಬಿಟ್ಟು ದಾಖಲೆಗಳನ್ನು ಹೇಳಿರುವಂಥದ್ದು ಆಗಿರುವಂಥ ಇದು ಹೇಳ್ತಾ ಇರುವಂಥದ್ದು ಕೇವಲ 30ರಿಂದ 40% ಮಾತ್ರ, ಇನ್ನೂ ಬಹಳಷ್ಟು ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ. ವೈಯಕ್ತಿಕ ಪ್ರತಿಷ್ಠೆಗಳೇ ಅಲ್ಲ ಇದು, ಇದು ವೈಯಕ್ತಿಕ ಅಲ್ರಿ, ಕಟ್ಟ ಕಡೆಯ ಕುರುಬರಿಗೂ ನ್ಯಾಯ ಸಿಗಬೇಕು. ಅವತ್ತು ಹೋರಾಟ ಮಾಡಬೇಕಾಗಿತ್ರಿ. 91ರಲ್ಲಿ ಹೋರಾಟ ಮಾಡಿ ಸೇರಿಸ್ಬಿಟ್ಟಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತ? ಯಾತಕ್ಕೆ ಮಾಡ್ತಾ ಇದ್ದೀರಿ? ನಾವು ಹಿಂದಿನಿಂದ ಹೇಳ್ಕೊಳ್ತಾ ಬಂದೆ, 10 ವರ್ಷದಿಂದ ಹೇಳ್ಕೊಳ್ತಾ ಬಂದೆ. ಒಂದು ಸಮಾಜದ ವ್ಯಕ್ತಿಯಾಗಿ, ಒಂದು ಸಂಘಟನೆಯಲ್ಲಿ ಜವಾಬ್ದಾರಿ ಹೊತ್ತಿದ್ದಂಥ ವ್ಯಕ್ತಿ, ST ಮೀಸಲಾತಿಯ ಹಂತ ಹಂತವಾಗಿ ದಾಖಲೆಗಳು, ಮಾಹಿತಿಗಳನ್ನು ಕಲೆ ಹಾಕಿ ಇಟ್ಕೊಂಡಿರುವಂಥ ವ್ಯಕ್ತಿ, ಒಂದು ಸಮುದಾಯದ ಕುರುಬರ ಬಾಂಧವ್ಯ ಪತ್ರಿಕೆಯ ಸಂಪಾದಕನಾಗಿ, ಶ್ರೀ ಕನಕ ಟಿವಿಯ ಸಂಪಾದಕನಾಗಿ, ಈ ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗೋಸ್ಕರ ಈ ಸಮುದಾಯವು ಸಹ ಬೇರೆ ಸಮುದಾಯಗಳ ರೀತಿಯಲ್ಲಿ ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಅವರ ಹಂತ ಅಷ್ಟು ಜನಸಂಖ್ಯೆ ಇರುವಂತಹ ಸಮುದಾಯ ಅವರಿಗಿಂತ ಒಂದು ಮೇಲಕ್ಕೆ ಹೋಗಬೇಕು, ನಮ್ಮವರು ಸಹ ಬೆಳಿಬೇಕು, ನಮ್ಮವರು ಸಹ 40-50 ಜನ ಶಾಸಕರಾಗಬೇಕು, ನಮ್ಮವ್ರದ್ದು ಸಹ ಶಿಕ್ಷಣ ಸಂಸ್ಥೆಗಳಾಗಬೇಕು, ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ನಮ್ಮವರು ದೊಡ್ಡ ದೊಡ್ಡ ಉದ್ಯಮಗಳು ಬರಬೇಕು. ಇದರ ಬಗ್ಗೆ ಕನಸು ಕಟ್ಟಿಕೊಂಡು ಇದರ ಪ್ರಯತ್ನಗಳನ್ನು ಮಾಡಿಕೊಂಡು ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೇನೆ ಕನಕ ಟಿವಿಯ ಮೂಲಕ, ಕುರುಬರ ಬಾಂಧವ್ಯ ಮೂಲಕ. ಅರ್ಥ ಮಾಡ್ಕೊಳ್ಳಿ, ಕೈ ಮುಗಿದು ಕೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿಷ್ಠೆಗಳಿಗೆ ಒಳಗಾಗೋಕೆ ಹೋಗ್ಬೇಡಿ, ಪ್ರತಿಷ್ಠೆಗಳಿಗೆ ಒಳಗಾಗಕ್ಕೆ ಹೋಗ್ಬೇಡಿ. ಇಷ್ಟು ದಿನ ಸುಮ್ಮನೆ ಇದ್ರಲ್ಲ, 2021 ಫೆಬ್ರವರಿ 7ನೇ ತಾರೀಕು ಆದಮೇಲೆ ಸುಮ್ಮನೆ ಇದ್ರಲ್ಲ, 4 ವರ್ಷಗಳ ಕಾಲ ಸುಮ್ಮನೆ ಇದ್ರಲ್ಲ, ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡಿ. ಅವಶ್ಯಕತೆ ಬಂದಾಗ ಖಂಡಿತವಾಗಲೂ ಕರ್ನಾಟಕದ ಬೀದರ್ನಿಂದ ಹಿಡಿದು ಚಾಮರಾಜನಗರದಲ್ಲಿರುವಂತಹ ಎಲ್ಲ ಕುರುಬರ ಸಹಕಾರವನ್ನು ಪಡಿತೇವೆ. ಹೋರಾಟ ಅಂತ ಬಂದಾಗ ಖಂಡಿತವಾಗಲೂ ಜಗದ್ಗುರುಗಳು ಮಠದ ಅಡಿನಲ್ಲಿ ಏನಿದೆಯೋ ಎಲ್ಲರಿಗೂ ಕರೆ ಕೊಡಲಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಏನೋ ಒಂದು ಹೇಳಿಕೆ ಕೊಟ್ಬಿಟ್ಟು ಏನೋ ಒಂದು ಮಾಡಿಬಿಟ್ಟು ದಾರಿ ತಪ್ಪಿಸುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ನಾನು ನಿನ್ನೆನೂ ಹೇಳಿದ್ದೆ, ನಾನು ನೆನ್ನೆನೂ ಉಗ್ರಪ್ಪನವ್ರ ಬಗ್ಗೆ ಹೇಳಿದ್ದೆ. ಉಗ್ರಪ್ಪನವರ ಅವರಿಗೆ ಇರುವಂತಹ ಜಾತಿಯ ಅಭಿಮಾನ ನಮ್ಮ ಸಮುದಾಯದ ರಾಜಕಾರಣಿಗಳಿಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ನಮ್ಮವರೇ ಪ್ರೆಸ್ ಮೀಟ್ ಮಾಡಿ ಬೇಡ ಅಂತ ಹೇಳಿದ್ರು ಅಂತೇಳಿ ಕಮೆಂಟಲ್ಲಿ ಬರ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲವನ್ನು ಬಿಡಿಸಿ ಹೇಳೋಕ್ಕಾಗಲ್ಲ, ಎಲ್ಲವನ್ನು ಬಿಡಿಸಿ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಕಳ್ಕೊಂಡಾಗ ಏನು ಮಾಡ್ತೀರಿ? ಬೆಳಿಗ್ಗೆ ಆದರೆ ಪ್ರತಿನಿತ್ಯ ಒಂದು ಕಡಿಮೆ ಅಂದರೂ ನನಗೆ ಫೋನ್ ಕಾಲು 10ರಿಂದ 15 ಫೋನ್ ಕಾಲ್ಗಳು ಸಮಾಜದ ಬರ್ತದೆ. 10ರಿಂದ 15 ಸಮಾಜ ಎಲ್ಲರದು ಸಮಸ್ಯೆ. ನಮ್ಮ ಮೇಲೆ ಅಟ್ರಾಸಿಟಿ ಆಯಿತು, ನಮ್ಮ ಮೇಲೆ ದೌರ್ಜನ್ಯ ಆಯಿತು, ನಮಗೆ ಶಿಕ್ಷಣ ಇದು ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಇದೇ ಬರ್ತಾ ಇದೆ. ಎಲ್ಲವೂ ಸಾಲ್ವ್ ಆಗೋದಕ್ಕೆ ಒಂದೇ ಒಂದು ಮಾರ್ಗ ಆಯ್ತಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿ. ದಯಮಾಡಿ ಎಲ್ಲರಿಗೂ ಕೈ ಮುಗಿದು ನಾನು ಕೇಳ್ಕೊಳ್ಳೋದು, ಇದು ಸಮುದಾಯದ ಜೀವ ಮತ್ತು ಜೀವನದ ಪ್ರಶ್ನೆ, ಭವಿಷ್ಯದ ಪ್ರಶ್ನೆ. ಅರ್ಥ ಮಾಡ್ಕೊಳ್ಳಿ, ಕೈ ಮುಗಿದು ಕೇಳ್ಕೊಳ್ತೇನೆ, ಅರ್ಥ ಮಾಡ್ಕೊಳ್ಳಿ. ಮಠದ ಕಡೆಯಿಂದ ಯಾವ ಸಮಯದಲ್ಲಿ ಏನು ಬೇಕೋ ಎಲ್ಲ ಮಾಹಿತಿಗಳು ಹೊರಗಡೆ ಬರುತ್ತೆ. ಜಗದ್ಗುರುಗಳು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. 10 ವರ್ಷದ ಹೋರಾಟ ಇದು, ಮೂರನೆಯ ಬಾರಿಗೆ 10 ವರ್ಷದ ಹೋರಾಟ. ಅದು ಫಾಲೋ ಅಪ್, ಫಾಲೋ up, ಫಾಲೋ up. ಒಂದು ಹೋರಾಟವನ್ನು ಹೆಜ್ಜೆ ಇಟ್ಟ ಮೇಲೆ ಅದು ಫಾಲೋ ಅಪ್ ಮಾಡಿ ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಅದನ್ನೇ ರುದ್ರಣ್ಣವರು ಹೇಳ್ತಾ ಇರುವಂಥದ್ದು. ಇಲ್ಲಿ ಪ್ರತಿಷ್ಠೆ ಅಲ್ಲ, ಪ್ರತಿಷ್ಠೆ ಅಲ್ಲ. ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾರೆ. ಸಮುದಾಯದವರು ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆಹಾರ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಏನೋ ಒಂದು ಮಾಡಿ ಬಿಟ್ಟು ಬಿಟ್ಟು ಮತ್ತೆ ಕಳ್ಕೊಂಡ್ಬಿಟ್ವಿ ಅಂತಂದ್ರೆ ಮತ್ತೆ ಸಿಗಲ್ಲ ನಿಮಗೆ. 2 ಬಾರಿ ಕಳ್ಕೊಂಡಿದ್ವಿ, ಮೂರನೇ ಬಾರಿಗೆ ಒಂದು ಅವಕಾಶ ಕೂಡಿ ಬಂದಿದೆ, ಅರ್ಥ ಮಾಡ್ಕೊಳ್ಳಿ. ಕಳ್ಕೊಂಡ್ರೆ ಮತ್ತೆ ಸಿಗೋದಿಲ್ಲ. ಇಲ್ಲಿ ಯಾರ ಮೇಲೂ ನಾವು ದೂಷಣೆ ಮಾಡ್ತಾ ಇಲ್ಲ, ಯಾರನ್ನು ವಿರೋಧ ಮಾಡ್ತಾ ಇಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಇದನ್ನಷ್ಟೇ ಹೇಳ್ತಾ ಇರುವಂಥದ್ದು. ಬಂಧುಗಳೇ, ಕನಕ ಟಿವಿ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ಕಳಕಳಿ ಸಮುದಾಯ ಸಂಘಟಿತರಾಗಬೇಕು. ಕನಕ ಟಿವಿಯ ಗುರಿ ಇಷ್ಟೇ ಇರೋದು, ನಾವು ಸಹ ಎಲ್ಲರಂತೆ ಮೇಲ್ಮಟ್ಟಕ್ಕೆ ಹೋಗಬೇಕು, ಇಷ್ಟೇ ನಮ್ಮ ವಿಚಾರ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.